ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮುಖಂಡ ಹಾಗೂ ವಕೀಲ ದೇವರಾಜೇಗೌಡ ಈಗಾಗಲೇ ಅವರು ಪೊಲೀಸರು ವಶಕ್ಕೆ ಪಡೆದಿರುವಂತದ್ದು. ಮಹಿಳೆ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವರನ್ನ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರಿನಲ್ಲಿ ಪೊಲೀಸರು ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸ್ಗೆ ದೊಡ್ಡ ಟ್ವಿಸ್ಟ್. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ದೇವರಾಜೇಗೌಡ ಅವರು ನಿನ್ನೆ ಅರೆಸ್ಟ್ ಆಗಿದ್ದಾರೆ. ಹಿರಿಯೂರಿನಿಂದ ಬಂಧಿಸಿ ಕರೆದುಕೊಂಡು ಹೋಗಿದ್ದಾರೆ ಹೊಳೆನರಸೀಪುರ ಪೊಲೀಸರು. ದೇವರಾಜೇಗೌಡರನ್ನ ಕರೆದುಕೊಂಡು ಹೋಗಿದ್ದಾರೆ ಪಿಎಸ್ಐ ಕಾಳೇಗೌಡ ಮತ್ತು P S I Salman Khan team. Toll ಬಳಿ ದೇವರಾಜೇಗೌಡ ಅವರನ್ನ ವಶಕ್ಕೆ ಪಡೆದಿದ್ದಾರೆ ಹಿರಿಯೂರು ಪೊಲೀಸರು. ಹೊಳೆನರಸೀಪುರದಲ್ಲಿ ದೇವರಾಜೇಗೌಡ ವಿರುದ್ಧ ದೂರು ದಾಖಲಾಗಿತ್ತು. ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣ ಇದು. ಏಪ್ರಿಲ್ ಒಂದರಂದು ಹೊಳೆನರಸೀಪುರ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣ ಇದು. ಲೈಂಗಿಕ ದೌರ್ಜನ್ಯ ಆರೋಪದ ಆರೋಪದಡಿ ಎಫ್ಐಆರ್ ಕೂಡ ಅವರ ಮೇಲೆ ದಾಖಲಾಗಿತ್ತು. ಸಂತ್ರಸ್ತೆ ಹೋಗಿ ದೂರನ್ನ ಕೊಟ್ಟಿದ್ರು. ಹೆಬ್ಬಾಳದಲ್ಲೂ ಕೂಡ ದೂರನ್ನ ದಾಖಲಿಸಿದ್ರು ಸಂತ್ರಸ್ತೆ. ದೇವರಾಜೇಗೌಡ ರಾತ್ರಿ ಇಡೀ ಈಗಾಗಲೇ ಆ ಪೊಲೀಸರ ವಶದಲ್ಲಿದ್ದಾರೆ. ದೇವರಾಜೇಗೌಡಗೆ ಹೊಳೆನರಸೀಪುರ ಪೊಲೀಸರು ಈಗಾಗಲೇ ಡ್ರಿಲ್ ಅನ್ನ ನಡೆಸ್ತಾ ಇದ್ದಾರೆ. ಒಂದು ಕಡೆ ಕೋರ್ಟ್ ಮುಂದೆ ಹಾಜರುಪಡಿಸಿ ವಶಕ್ಕೆ ಕೇಳ್ತಾರೆ ಇವತ್ತು ಪೊಲೀಸರು.
ನೀನ್ ಬೆಳಕು ಕೊಡತ್ತೆ, ನಾನು ಕಾಣ್ತಿಲ್ಲ ಈಗ.
ಎಸ್, ಹಾಸನ ಜಿಲ್ಲೆಯ ಈಗಾಗಲೇ ಮೂವತ್ತಾರು ವರ್ಷದ ಮಹಿಳೆಯೊಬ್ಬರು ಬಂದಿರ್ತಾರೆ. ತಮ್ಮ ಆಸ್ತಿ ಮಾರಾಟಕ್ಕೆ ಸಹಾಯ ಮಾಡುವಂತಹ ಆ ನೆಪದಲ್ಲಿ ಕೂಡ ದೇವರಾಜೇಗೌಡ ತನಗೆ ಕಿರುಕುಳ ನೀಡಿದ್ದಾರೆ ಎಂದು ಆ ದೂರಿನಲ್ಲಿ ಕೂಡ ಆರೋಪಿಸಿರ್ತಾರೆ. ಹೆದರಿಸಿ ಬೆದರಿಸಿ ತನ್ನ ಮೇಲೆ ದೌರ್ಜನ್ಯ ನಡೆಸಲಾಗಿದೆ. ವಿಡಿಯೋ ಕಾಲ್ ಮಾಡಿ ಮಾನಸಿಕ ಹಿಂಸೆಯನ್ನ ಕೂಡ ದೇವರಾಜೇಗೌಡ ಅವರು ಸಂತ್ರಸ್ತೆಗೆ ನೀಡಿರ್ತಾರೆ.
ನೀನ್ ಬೆಳಕು ಕೊಡತ್ತೆ, ನಾನು ಕಾಣ್ತಿಲ್ಲ ಈಗ.
ವಿಡಿಯೋ ಕಾಲ್ ಮಾಡಿ ತನ್ನ ಖಾಸಗಿ ಅಂಗಾಂಗವನ್ನ ತೋರಿಸಿ ಎಂದು ಪ್ರಚೋದನೆಗೂ ಕೂಡ ಯತ್ನಿಸಿರ್ತಾರೆ. ಈಗಾಗಲೇ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸ್ಗೆ ಒಂದು ಬಾರಿ ದೊಡ್ಡ ಟ್ವಿಸ್ಟ್ ಆಗಿರ ಆಗಿರುವಂತದ್ದು. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ದೇವರಾಜೇಗೌಡ ಅವರು ನಿನ್ನೆ ಅರೆಸ್ಟ್ ಆಗಿದ್ದಾರೆ. ಹಿರಿಯೂರಿನಿಂದ ಬಂಧಿಸಿ ಈಗಾಗಲೇ ಅವರನ್ನ ಕೂಡ ಹೊಳೆನರಸೀಪುರ ಪೊಲೀಸರು ಕರೆದುಕೊಂಡು ಹೋಗಿದ್ದಾರೆ. ದೇವೇಗ ದೇವರಾಜೇಗೌಡರನ್ನ ಈಗಾಗಲೇ P S I Kalegowda, P S I Salman Khan team ಅವರನ್ನ ಕರೆದುಕೊಂಡು ಹೋಗಿದ್ದಾರೆ.
ಟೋಲ್ ಬಳಿ ದೇವರಾಜೇಗೌಡ ಗೌಡರನ್ನ ಈಗಾಗಲೇ ವಶಕ್ಕೆ ಪಡೆದಿದ್ದಾರೆ ಹಿರಿಯೂರು ಪೊಲೀಸರು. ಹೊಳೆನರಸೀಪುರದಲ್ಲಿ ಅವರ ವಿರುದ್ಧ ಕೂಡ ಕೇಸ್ ದಾಖಲಾಗಿತ್ತು. ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದಂತಹ ಪ್ರಕರಣ ಇದು. ಏಪ್ರಿಲ್ ಒಂದರಂದು ಹೊಳೆನರಸೀಪುರ ಠಾಣೆಯಲ್ಲಿ ಇವರ ವಿರುದ್ಧವಾಗಿ ಪ್ರಕರಣ ದಾಖಲಾಗಿತ್ತು.
ನೀನ್ ಬೆಳಕು ಅಂತ ನಾನು ಕಾಣ್ತೀನಿ.
ಲೈಂಗಿಕ ದೌರ್ಜನ್ಯ ಆರೋಪದಡಿ ಕೂಡ ಇವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿತ್ತು. ಸಂತ್ರಸ್ತೆ ವಿರುದ್ಧ ಹೆಬ್ಬಾಳದಲ್ಲೂ ಕೂಡ ಸಂತ್ರಸ್ತೆ ಹೋಗಿ ದೇವರಾಜೇಗೌಡ ವಿರುದ್ಧ ದೂರನ್ನ ದಾಖಲಿಸಿರ್ತಾರೆ. ನಿನ್ನೆ ಪೊಲೀಸರು ದೇವರಾಜೇಗೌಡರನ್ನ ಈಗಾಗಲೇ ಅರೆಸ್ಟ್ ಮಾಡಿರುವಂತದ್ದು ಹೊಳೆನರಸೀಪುರ ಪೊಲೀಸರು.
ನೀನ್ ಬೆಳಕು ಕೊಡು ಅಂತ ನಾನು ಕಾಣ್ತೀನಿ.
ಹ್ಮ್.
ನೀನ್ ಬಾ.